ಅಂತೂ ನನಗೆ ಭಾಳ ಅಂದರೆ ಗಾಡಿ ನಿನ್ನೆ ಮಾಡಿದ ಕೆಲಸ ರಿಪೇರಿಗೆ ಅಂತೂ ರಾತ್ರಿ ಕರೆಕ್ಟಾಗಿ ಎಷ್ಟು ಎರಡೂವರೆ ಟೈಮ್ ಆಗಿದ್ದು. ಗಾಡಿ ರಿಪೇರಿ ರೆಡಿ ಆಗ್ಬೇಕಾದ್ರೆ ಎರಡೂವರೆ. ಹೊಸಿ ಹಿಂಸೆ ಕೊಟ್ಟಿಲ್ಲ, ಹೊಸಿ ಸಮಸ್ಯೆ ಕೊಟ್ಟಿಲ್ಲ ನಮಗೆ, ಅಷ್ಟು ಪ್ರಾಬ್ಲಮ್ ಕೊಟ್ಟು ಚೆನ್ನಾಗಿಲ್ಲ. ಬೆಳಗ್ಗೆ ಎದ್ದು ನಿನ್ನೆ ಬೆಳಗ್ಗೆ ಎದ್ದು ಯಾರ ಮಖ ನೋಡಿದೆ ಅಂತ ಗೊತ್ತಿಲ್ಲ. ನೋಡಿ ಅಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಮುಂದೆ ಬಂದರೆ ಅಲ್ಲಿಂದ ಒಂದು ಕಿಲೋಮೀಟ್ರ್ ಬಂದಿಲ್ಲ, ಮತ್ತೆ ಸೌಂಡ್ ಬಂತು ಗಾಡಿ ಮಾಡ್ತು. ಕ್ರೌನ್ ಪಿನಿಯನ್ ಸೌಂಡ್ ಬರ್ತೈತೆ, ಸಿಕ್ಕಾಪಟ್ಟೆ ಸೌಂಡು. ಮಾಧವರ ಬರ್ತಿದ್ದಂಗೆ ಇದು ಮಾಗಡಿ ರೋಡ್ ಬಿಟ್ಟು ಮುಂದೆ ಬರ್ತಾ ಇದ್ದಂಗೆ ಸೌಂಡ್ ಬಂತು ಸ್ವಲ್ಪ ಗಡ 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 ಅಂತ. ಅಲ್ಲಿಂದ ಹಂಗೆ ನಿಧಾನಕ್ಕೆ ಬಂದು ಇಲ್ಲಿವರೆಗೂ ಬಂದೆ. ಗ್ಯಾರೇಜ್ ಇನ್ನೂ ಈ ರೋಡಾಗ ಒಂದು
ಲೋಡು ಎಲ್ಲಿಗಪ್ಪ ಅಂದರೆ ಗೋವಾ ಲೋಡ್ ಮಾಡ್ತಾಯಿದ್ದೀನಿ ಈ ಸಲ. ಯಾಕೋ ಮಂಗ್ಳೂರು ಕಡೆ ಯಜಮಾನ್ರು ಬೇಡ ಅಂದರು. ಸರಿಯಪ್ಪ ಗೋವಾ ಐತೆ ಗೋವಾ ಮಾಡಿಸ್ಕೊಂಡು ಫಸ್ಟು ಹೇಳಿದ್ದು ಮಂಗಳೂರೇ ಹೇಳಿದ್ರು, ಬ್ಯಾಟ್ರಿ ಐತೆ ಹೋಗು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೊಲ್ಟೆ. ತಿರ್ಗಾ ಫೋನ್ ಮಾಡಿ ತಡಿ ವೆಯ್ಟ್ ಮಾಡು ಅಲ್ಲೇ ಇರು ಬರೋಕ್ಕೋಗ್ಬೇಡ ಒಂದು ಐದು ನಿಮಿಷ. ಹಾಯ್ ಸ್ನೇಹಿತರೆ, welcome to S L truck vlogs. ಮತ್ತೊಂದು ವೀಡಿಯೋಗೆ ಸ್ವಾಗತ. ಗಾಡಿ ನಿನ್ನೆ ಬಿಡದಿ ಖಾಲಿ ಮಾಡಿಕೊಂಡು ಸಕ್ಕರೆ ಬೆಳಗ್ಗೆನೇ ಬಂದೆ ಇಲ್ಲಿ. ಇಲ್ಲಿ ಬಂದು ನಿನ್ನೆಲ್ಲ ಸರಿ ನಿದ್ದೆ ಎಲ್ಲ ಮಲಿಕೊಂಬಿಟ್ಟಿದ್ದೆ. ಬೆಳಗಿಂದ ಏನು ವೀಡಿಯೋ ಮಾಡಿಲ್ಲ. ಗಾಡಿ ನೋಡಿ ಲೋಡ್ ಮಾಡ್ತಾಯಿದ್ದಾರೆ. ಇಷ್ಟೊತ್ತು ಮಲಗಿದ್ದೆ, ಇವಾಗ ಎಬ್ಸಿದ್ರು ಅವರೇ ಲೇಬರು. ಎದ್ದು ಬಂದು ನೋಡ್ತಾಯಿದ್ದೀನಿ ಗಾಡಿ ಲೋಡ್ ಮಾಡ್ತಾಯಿದ್ದಾರೆ. ಲೋಡ್ ಬಂದು ಗ್ರ್ಯಾನೈಟು ನೋಡಿ, ಲೋಡ್ ಆಗ್ತಿರ್ಬೋದು, ಎಲ್ಲ ಕಾಣ್ತಿರ್ಬೋದು ಲೋಡು. ಲೋಡು ಎಲ್ಲಿಗಪ್ಪ ಅಂದರೆ ಈ ಸಲ ಗೋವಾ ತುಂಬ್ತಾಯಿದ್ದೀನಿ ನೋಡಿ. ಇವೆಲ್ಲ ಕಲ್ಲುಗಳು ನೋಡಿ, ಈ ಕಲ್ಲುಗಳ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಈ ಥರ ಗ್ರಾನೈಟ್ ಮಾಡ್ತಾರೆ. ಎಷ್ಟೆಷ್ಟು ದೊಡ್ಡ ಕಲ್ಲಿದ್ದಾವೆ ನೋಡಿ, ಎಂತೆಂಥದೋ ಮಿಷಿನ್ಗಳು ಬಂದ್ಬಿಟ್ಟಿದೆ ನೋಡಿ. ಎಲ್ಲ ಕಟ್ ಮಾಡಿ ಈ ಥರ ಗ್ರಾನೈಟ್ಗಳು ಮಾಡ್ತಾರೆ. ಬನ್ನಿ ನಾವು ಫಸ್ಟು ಲೋಡ್ ಮಾಡಿಸೋಣ. ಲೋಡು ಎಲ್ಲಿಗಪ್ಪ ಅಂದರೆ ಗೋವಾ ಲೋಡ್ ಮಾಡ್ತಾಯಿದ್ದೀನಿ ಈ ಸಲ. ಯಾಕೋ ಮಂಗ್ಳೂರು ಕಡೆ ಯಜಮಾನ್ರು ಬೇಡ ಅಂದರು. ಸರಿಯಪ್ಪ ಗೋವಾ ಐತೆ ಗೋವಾ ಮಾಡಿಸ್ಕೊಂಡು ಫಸ್ಟು ಹೇಳಿದ್ದು ಮಂಗಳೂರೇ ಹೇಳಿದ್ರು, ಬ್ಯಾಟ್ರಿ ಐತೆ ಹೋಗು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೊಲ್ಟೆ. ತಿರ್ಗಾ ಫೋನ್ ಮಾಡಿ ತಡಿ ವೆಯ್ಟ್ ಮಾಡು ಅಲ್ಲೇ ಇರು ಬರೋಕ್ಕೋಗ್ಬೇಡ ಒಂದು ಐದು ನಿಮಿಷ ಅಂದರು. ಮತ್ತೆ ಫೋನ್ ಮಾಡಿ ಗೋವಾ ಐತೆ ಗೋವಾ ಹೋಗು ಅಂದರು. ಸರಿ ಆಯಿತು ಅಂತ ಬಂದ್ವಿ. ನಮಗೇನು ಯಾವ ಕಡೆ ಕೊಟ್ಟರು ಎಲ್ಲಿ ಕೊಟ್ಟರು ಹೋಗೋಕೆ ನಾವು ರೆಡಿ. ನಾವು ಈ ಊರು ಹೋಗಲ್ಲ ಅನ್ನೋಂಗಿಲ್ಲ, ಬಿಡೋಣ ಅನ್ನೋಂಗಿಲ್ಲ. ಸರಿ ಆಯ್ತಣ್ಣ ಅಂದ್ವಿ. ಬಂದೆ. ಬಂದು ಬಂದಂಗೆ ಗಾಡಿ ಬಿಡಿಸ್ಕೊಂಡವ್ರೆ. ಮಲಗಿಬಿಟ್ಟಿದ್ದೆ, ಇವಾಗ ಲೋಡ್ ಮಾಡ್ತಾವ್ರೆ. ಬನ್ನಿ ಲೋಡ್ ಗಿಡೆಲ್ಲ ಆಗಲಿ. ಇಲ್ಲಿ ಲೋಡ್ ಮಾಡ್ತಿರೋದು ನೋಡಿ, ಆ ಗಾಡಿ ಟ ಇದೈತೆ ನೋಡಿ ತಳ್ಳು ಗಾಡಿ, ಅದ್ರಲ್ಲಿ ಗ್ರಾನೈಟ್ ಹಿಡ್ಕೊಂಡು ಹೆಂಗೆ ಓಡ್ ಬರ್ತಾರೆ ನೋಡಿ. ನೋಡಿದ್ರ ಇದು ಗೋವಾದಲ್ಲಿ ಪಣಜಿ ಬಿಟ್ಟು ಮುಂದೆ ಮಾಪ್ಸ ಖಾಲಿ ಇದು. ಇನ್ನು ಕರೆಕ್ಟಾಗಿ ಅಡ್ರೆಸ್ ಕೊಟ್ಟಿಲ್ಲ, ಒಟ್ನಲ್ಲಿ ಮಾಪ್ಸ ಅಂತ ಹೇಳಿದ್ದಾರೆ.
ಬನ್ನಿ ಲೋಡ್ ಗೀಡ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಬಾಡಿಗೆ ಮತ್ತೊಂದು ಏನು ಅಂತ ಗೊತ್ತಿಲ್ಲ ಸದ್ಯಕ್ಕೆ. ಸದ್ಯಕ್ಕಂತ ನೋಡಿ ಅದು ನೋಡಿ ಕಲ್ಲು, ಅದು ಪ್ರಾಕ್ಟಿನ ಗ್ರಾನೈಟು. ಅದು ನೋಡಿ ಅದು ಏನು ಮಾಡಿದ್ದಾರೆ ಅಂದರೆ ಬಣ್ಣ ಬಳದ್ಬಿಟ್ಟು ಇಕ್ಕಿದ್ದಾರೆ ಕಲ್ಲು ಮೇಲೆ. ಕಲ್ಲು ಕಟ್ ಮಾಡಿಬಿಟ್ಟು ಬಣ್ಣ ಬಳದ್ಬಿಟ್ಟು ಒಣಗ್ಸೋದು ಬಿಸಿಲಿಗೆ ಒಣಗಿಸ್ಬಿಟ್ಟು ಆಮೇಲೆ ಏನು ಮಾಡ್ತಾರೆ, ಪಾಲಿಷ್ ಮಾಡ್ತಾರೆ. ಆವಾಗ ಈ ಟೈಪ್ ಬರುತ್ತೆ ಅದೆಲ್ಲ. ಪಾಲಿಷ್ ಮಾಡಿದಾಗ ಆವಾಗ ಈ ಟೈಪ್ ಬರುತ್ತೆ. ಬನ್ನಿ ಫಸ್ಟು ಗಾಡಿ ಲೋಡ್ ಮಾಡ್ಸೋಣ, ಆರಾಮಾಗಿ ಹೋಗಿ ಫಸ್ಟು ಊಟ ಮಾಡೋಣ. ಊಟ ಗೀಟ ಏನು ಮಾಡಿಲ್ಲ, ಹಂಗೆ ಮಲಿಕೊಂಬಿಟ್ಟಿದ್ದೆ. ಈಗ ಸದ್ಯಕ್ಕೆ ಊಟ ಮಾಡಿ ಬರೋಣ, ಅಷ್ಟೊತ್ತಿಗಾಗಲೇ ಲೋಡ್ ಮಾಡಿರ್ತಾರೆ. ನೋಡಿ ಸ್ನೇಹಿತರೆ, ಗಾಡಿ ಲೋಡೆಲ್ಲ ಆಯಿತು, ಪ್ಯಾಕಿಂಗ್ ಕೊಡ್ತಾವ್ರೆ. ನೋಡಿದ ಎಲ್ಲ ಸೈಡೆಲ್ಲ ಕ್ಲೀನಾಗಿ ಚೆಕ್ ಮಾಡ್ಕೋಬೇಕು, ಗ್ಯಾಪ್ ಇರಬಾರ್ದು. ಗ್ಯಾಪ್ ಇತ್ತಂದರೆ ಎಲ್ಲ ಡ್ಯಾಮೇಜ್ ಆಗಿಬಿಡ್ತವೆ. ನೋಡಿ ಇವೆಲ್ಲ ಕ್ಲೀನಾಗಿ ನೋಡಿ, ಇಲ್ಲೆಲ್ಲ ಗ್ಯಾಪ್ ಇತ್ತು, ಕಲ್ಲಿಗೆ ಸಹ ಕೇಳಿದ್ದೀನಿ, ತೊಗೊಂಬರ್ತಾವ್ರೆ. ನೋಡಿ ಗ್ರಾನೈಟು ನೋಡಿ ಇಲ್ಲೆಲ್ಲ ಕಲ್ಲಿಟ್ಟಿದ್ದಾರೆ ಗೊತ್ತಾ, ಅಲ್ಲೆಲ್ಲ ಗ್ಯಾಪ್ಗಳು ಇರಬಾರ್ದು. ಇದು ಪ್ಯಾಕಿಂಗ್ ಇಷ್ಟೇ, ಚೀಲನೇ ನಾಲ್ಕು ಚೀಲ ಹಾಕ್ತಾರಷ್ಟೇ, ಅಷ್ಟೇ ಪ್ಯಾಕಿಂಗು. ಇದು ಡೇಂಜರ್ ಲೋಡನೇ. ಓವರಾಗಿ ಜೋರಾಗಿ ಏನೋ ಬ್ರೇಕ್ ಕೊಡೋದು ಏನಿಲ್ಲ, ಸೀದಾ ಮುಂದಕ್ಕೆ ಬರ್ತಾ ಇರ್ತವೆ. ಮುಂದಕ್ಕೆ ಬಂದರೆ ಅಷ್ಟೇ, ಎಲ್ಲ ಪೂರ್ತಿ ಡ್ಯಾಮೇಜು, ಕ್ಯಾಬಿನ್ ಗೀಬಿನೆಲ್ಲ ಮುರಿದಾಕ್ಬೋದು. ಇದು ಅಷ್ಟೇ ಡೇಂಜರ್ ಲೋಡು. ನೋಡಿ ಎರಡು ಚೀಲ ಹಾಕವ್ರೆ, ಇನ್ನೂ ಎರಡು ಚೀಲ, ಟೋಟಲ್ ನಾಲ್ಕು ಚೀಲ ಹಾಕ್ತಾರೆ. ಬೇರೆ ಕಡೆ ಎಲ್ಲ ಮೂರು ಚೀಲ ಹಾಕೋರು, ಇಲ್ಲಿ ನಾಲ್ಕು ಚೀಲ ಹಾಕ್ತವ್ರೆ. ಒಟ್ಟಿನಲ್ಲಿ ಲೋಡ್ ಆದಮೇಲೆ ಕ್ಲೀನಾಗಿ ನೋಡಿ ಇಲ್ಲೊಂದು ಎರಡು ಚೀಲ ಹಾಕಬೇಕು. ಅಲ್ಲೊಂದು ಸ್ವಲ್ಪ ಗ್ಯಾಪ್ ಐತೆ ನೋಡಿ, ಇಲ್ಲಿ ನೋಡಿದ್ರೆ ಆ ಗ್ಯಾಪ್ ಐತೆ, ಆ ಗ್ಯಾಪಿಗೆ ಒಂದು ಕಲ್ಲಿಕ್ಕ ಕೇಳಿದ್ದೀನಿ. ಮತ್ತು ಅಲ್ಲಿ ಚೀಲ ಇಟ್ಟರೆ ಏನಾಗ್ಬಿಡ್ತೈತೆ, ಡ್ಯಾಮೇಜ್ ಆಗ್ಬಿಡ್ತೈತೆ. ನೋಡಿ ಇದು ಅವರೇ ತಳ್ಕೊಂಬರ್ತಾಯಿದಾರಲ್ಲ ಗಾಡಿ, ಗ್ರಾನೈಟ್ ತೆಗೆದು ಇದ್ರ ಮೇಲೆ ಇಕ್ಕೋದು, ತಳ್ಕೊಂಬರ್ತಾ ಇರೋದು. ಮುಂಚೆ ಎಲ್ಲ ಕೈಯಲ್ಲಿ ಎತ್ಕೊಂಬರೋರು ನಾಲ್ಕು ನಾಲ್ಕು ಐದು ಐದು ಜನ, ಐದು ಜನ ಆರು ಜನ ಎತ್ಕೊಂಬರೋರು ಕೈಯಲ್ಲಿ. ಈಗೇನಿಲ್ಲ, ಇಬ್ಬರು ಇದ್ರ ಮೇಲೆ ಎತ್ತಿಕ್ಕೋದು, ತಳ್ಕೊಂಬರೋದು. ನೋಡಿ ಆ ಕಲ್ಲು ತಂದು ಇಕ್ತಾನೆ ಆ ಗ್ಯಾಪಿಗೆ, ಆ ಗ್ಯಾಪಿಗೆ ಕಲ್ಲು ಇಕ್ಬಿಟ್ಟು ಅಲ್ಲಿ ಚೀಲ ಹಾಕಬೇಕು, ಇಲ್ಲಾಂದರೆ ಡ್ಯಾಮೇಜ್ ಆಗ್ಬಿಡ್ತಾವೆ ಅದು. ಹಂಗಾಗಿ ಒಂದು ಇದು ಎಕ್ಸ್ಟ್ರಾ ವೇಸ್ಟೇಜ್ ಇದು. ನೋಡಿದ್ರ ಅಷ್ಟು ಕ್ಲೀನಾಗಿ ಇಕ್ಬಿಟ್ಟು ಚೀಲ ಹಾಕ್ಬಿಟ್ಟು ಫುಲ್ ಪ್ಯಾಕಿಂಗ್ ಮಾಡಿದ್ರೆ ಆಗೋಯ್ತು ಅಷ್ಟೇ. ಹಗ್ಗ ಇಲ್ಲ, ತಾರ್ಪಾಲ್ ಇಲ್ಲ, ಏನೂ ಹಾಕಂಗಿಲ್ಲ, ಬರೀ ನಾಲ್ಕು ಚೀಲದಲ್ಲೇ ಪ್ಯಾಕಿಂಗ್ ಮುಗಿದೋಯ್ತು. ನೋಡಿ ಹಾಕ್ಬಿಟ್ಟು ತುಳಿತಾ ನೋಡಿ ಅಲ್ಲಿ ಇವಾಗ ನೋಡಿದ್ರ ಇಷ್ಟೇ ಪ್ಯಾಕಿಂಗ್ ಟೋಟಲಾಗಿ ನಾಲ್ಕು ಚೀಲ. ಇದು ಯಾವತ್ತೇ ಲೋಡ್ ಮಾಡ್ಬೇಕಾದ್ರೆ ಈ ಗ್ಯಾಪ್ ನೋಡಿ ಚೀಲ ಅಷ್ಟೇ ಒಳಗೆ ಹೋಗ್ಬೇಕು, ಅದಕ್ಕಿಂತ ತೆಳ ಕೆಳಗವರೆಗೆ ಹೋಗ್ಬಾರ್ದು. ಸೆಂಟ್ರು ಕೆಳಗಡೆ ಗ್ಯಾಪ್ ಬರಬಾರ್ದು. ಮೇಲ್ಗಡೆ ಎಷ್ಟು ಗ್ಯಾಪ್ ಐತೆ ಗೊತ್ತಾ, ಅದೇ ಥರ ಕೆಳಗಡೆ ಗ್ಯಾಪ್ ಬರಬಾರ್ದು, ಫುಲ್ ಫಿಲಪ್ ಮಾಡಬೇಕು. ಗ್ಯಾಪ್ ಬಂತಂದರೆ ಮತ್ತೆ ಎಲ್ಲ ಡ್ಯಾಮೇಜ್ ಆಗಿಬಿಡ್ತವೆ ಕೆಳಗಡೆ. ಹಂಗಾಗಿ ಫುಲ್ಲ ಗ್ರಾನೈಟ್ ಹಾಕ್ಸ್ಬೇಕು ಕೆಳಗಡೆ, ಫುಲ್ಲು ಜಾಮ್ ಮಾಡಿಬಿಟ್ಟು ಆಮೇಲೆ ಮೇಲ್ಗಡೆ ಚೀಲ ಹಾಕಬೇಕು, ಆವಾಗ ಡ್ಯಾಮೇಜ್ ಬರೋಲ್ಲ. ಬನ್ನಿ ಎಲ್ಲ ಪ್ಯಾಕಿಂಗ್ ಆಯಿತು, ಬಿಲ್ ಕೊಟ್ಟರೆ ಬಿಲ್ ಇಸ್ಕೊಂಡು ಹೊರಡೋಣ. ಎಲ್ಲ ಪ್ಯಾಕಿಂಗ್ ಕ್ಲೀನಾಗಿ ಕಂಪ್ಲೀಟ್ ಆಗೋಯ್ತು, ಇನ್ನೇನು ಸಮಸ್ಯೆ ಇಲ್ಲ. ಒಂದು ಐವತ್ತು ಕಿಲೋಮೀಟ್ರಿಗೆ ಒಂದ್ಸಲ ಚೆಕ್ ಮಾಡಿಬಿಟ್ರೆ ಎಲ್ಲ ಕಂಪ್ಲೀಟು.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಇಲ್ಲೇ ನೆಲಮಂಗ್ಲ ಅಂದರೆ ಮಾಕ್ಲಿ ಹತ್ರ ಇದ್ದೀನಿ. ರಾತ್ರಿ ಗೋವಾಗೆ ಲೋಡ್ ಮಾಡ್ಕೊಂಡು ಇಲ್ಲಿ ಬರ್ಬೇಕಾದ್ರೆ ಹೆಚ್ಚು ಕಮ್ಮಿ ಒಂದು ಹನ್ನೊಂದು ಗಂಟೆ, ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತಷ್ಟೇ. ಗಾಡಿ ಯಾಕೋ ಸ್ವಲ್ಪ ಪ್ರಾಬ್ಲಮ್ ಮಾಡ್ತು. ಕ್ರೌನ್ ಪಿನಿಯನ್ ಸೌಂಡ್ ಬರ್ತೈತೆ, ಸಿಕ್ಕಾಪಟ್ಟೆ ಸೌಂಡು. ಮಾಧವರ ಬರ್ತಿದ್ದಂಗೆ ಇದು ಮಾಗಡಿ ರೋಡ್ ಬಿಟ್ಟು ಮುಂದೆ ಬರ್ತಾ ಇದ್ದಂಗೆ ಸೌಂಡ್ ಬಂತು ಸ್ವಲ್ಪ ಗಡ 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 ಅಂತ. ಅಲ್ಲಿಂದ ಹಂಗೆ ನಿಧಾನಕ್ಕೆ ಬಂದು ಇಲ್ಲಿವರೆಗೂ ಬಂದೆ. ಗ್ಯಾರೇಜ್ ಇನ್ನೂ ಈ ರೋಡಾಗ ಒಂದು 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 ಕಿಲೋಮೀಟ್ರ್ ಹೋಗ್ಬೇಕು, ಅಲ್ಲಿವರೆಗೂ ಹೋಗಲಿಲ್ಲ. ಇಲ್ಲೇ ಸೌಂಡ್ ಜಾಸ್ತಿ ಆಗ್ಬಿಡ್ತು, ಅದಕ್ಕೆ ಇಲ್ಲೇ ಹಾಕ್ಬಿಟ್ಟು ಗಾಡಿನ. ನೋಡೋಣ ಬೆಳಗ್ಗೆ ಇವಾಗ ಮೆಕ್ಯಾನಿಕ್ ಬರ್ತಾರೆ. ಮೆಕ್ಯಾನಿಕ್ ಬಂದಮೇಲೆ ತಗೊಂಡು ಅಲ್ಲೇ ಹೋಗೋದಾ ಇಲ್ಲ ಇಲ್ಲೇ ರೆಡಿ ಮಾಡ್ತಾರ ಗೊತ್ತಿಲ್ಲ. ಸೊ ನಮ್ಮ ಟೈಮೇ ಚೆನ್ನಾಗಿಲ್ಲಪ್ಪ. ಅದೇನಪ್ಪ ಮೊನ್ನೆ ಇದ್ದ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಮು, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಕೊಡ್ತಾನೇ ಇದೆ. ನೋಡೋಣ ಬರಲಿ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಹೆಚ್ಚು ಕಮ್ಮಿ ನನ್ನ ಅನಿಸಿಕೆ ಹುಬ್ಳಿ ಹೆಚ್ಚು ಕಮ್ಮಿ ರಾಮನಗರ ಹತ್ತತ್ರ ಇರ್ತಿದ್ದೆ ನಾನು. ಬಾರ್ಡ್ರ್, ಗೋವಾ ಬಾರ್ಡ್ರ್ ಹತ್ರ, ಮೋಲಿಂ ಬಾರ್ಡ್ರ್ ಹತ್ತತ್ರ ಇರ್ತಿದ್ದೆ. ಏನು ಮಾಡೋಕ್ಕಾಗಲ್ಲ. ಇನ್ನೊಂದೇನಪ್ಪ ಅಂದರೆ ಗೋವಾದಲ್ಲಿ ಡೇಲ್ ಓಡ್ಸೋಕ್ಕಾಗ್ತಿರ್ಲಿಲ್ಲ. ಹೆಂಗೋ ಇಲ್ಲೇ ಇಲ್ಲೇ ಆಗಿದ್ದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಒಳ್ಳೇದಾಯ್ತು. ಇಲ್ಲೆಲ್ಲಾರು ಮುಂದೆ ಹೋಗಿ ಅರ್ಧ ದಾರಿಯೆಲ್ಲಾರು ಹಬ್ಬಿದ್ರೆ ಮೆಕ್ಯಾನಿಕ್ಕು, ಲೇಬರ್ ಗೀಬರು ಅವ್ರು ಬರೋದು ಹೋಗೋದು ಎಲ್ಲ ಸಿಕ್ಕಾಪಟ್ಟೆ ಖರ್ಚಾಗ್ಬಿಡೋದು. ಇಲ್ಲೇ ಆಗಿರೋದಕ್ಕೆ ಸ್ವಲ್ಪ ಸ್ವಲ್ಪ ಒಳ್ಳೆಯದೇ ಆಯಿತು. ಆದ್ರೂ ಸ್ವಲ್ಪ ಬೇಜಾರೇ. ಬನ್ನಿ ನೋಡೋಣ ಇನ್ನು ಎಷ್ಟೆಷ್ಟು ಎಷ್ಟೊತ್ತಾಗುತ್ತೆ ಅನ್ನೋದು. ಆದಷ್ಟು ಬೇಗ ರೆಡಿ ಮಾಡ್ಕೊಂಡು ಬಿಟ್ಬಿಡ್ಬೇಕು. ಬೇಗ ಬಿಟ್ರೆ ನಾವು ನಾಳೆ ಬೆಳಕರಷ್ಟೊತ್ತಿಗೆ ಪಾಯಿಂಟ್ಗೆ ಹೋಗ್ಬೋದು. ಇಲ್ಲಿ ತಗೊಬಂದು ನಿಲ್ಲಿಸ್ಬಿಟ್ಟಿದ್ದೀನಿ, ನೋಡೋಣ. ಇದು ಬೇರೆ ನೋಡಿ ಆಯಿಲೆಲ್ಲ ಲೀಕಾಗಿ ನೋಡಿ ಇಲ್ಲಿ ಆಕ್ಸಲ್ ಬೋಲ್ಟೆಲ್ಲ ಲೂಸಾಗಿ ಒಂದು ಬೋಲ್ಟೇ ಬಿದ್ದೋಗ್ಬಿಟ್ಟಿದೆ, ಕಾಣ್ತಿದ್ಯಾ ನೋಡಿ? ಒಂದು ಬೋಲ್ಟೇ ಬಿದ್ದೋಗ್ಬಿಡೈತೆ, ಇವೆಲ್ಲ ಲೂಸಾಗಿ ಆಯಿಲ್ ಹೊಡೆದಿರೋದು ನೋಡಿ. ಪ್ಯಾಕಿಂಗ್ ಹೋಗಿ ಬನ್ನಿ, ನಮ್ಮ ಮೆಕ್ಯಾನಿಕ್ ಬರಲಿ. ಮೆಕ್ಯಾನಿಕ್ ಬಂದು ಏನು ಮಾಡ್ತಾರಂತ ನೋಡೋಣ. ಆಮೇಲೆ ಎಲ್ಲ ರೆಡಿ ಮಾಡಿಸ್ಕೊಂಡು ಆದಷ್ಟು ಬೇಗ ರೆಡಿ ಮಾಡಿಸ್ಕೊಂಡು ಇಲ್ಲಿಂದ ಹೊರಡಬೇಕು. ಹಾಯ್ ಸ್ನೇಹಿತರೆ, ಗಾಡಿ ಎಲ್ಲ ಬಿಚ್ಚಿಟ್ಟಿದ್ದಾರೆ ನೋಡಿ, ತಗೊಂಡು ಹೋಗಿದ್ದಾರೆ ತಗೊಂಬರೋಕ್ಕೆ. ಸಿಟಿಗೆ ಹೋಗಿದ್ದಾರೆ, ಮಾರ್ಕೆಟಿಗೆ. ನೋಡಿದ್ರೆ ಹೌಸಿಂಗು ಈಗ ಹೋಗಿರೋದು ಏನಪ್ಪ ಅಂದರೆ ನೋಡಿದ್ದು ನೋಡಿದೆ ಹೋಗಿರೋದು ಬಿಸಿಲೈತೆ. ಇದು ಎರಡು ಕಡೆ ಸ್ಪೈಡರ್ ಸೆಟ್ ಅಂತ ನೋಡಿಲ್ಲೆಲ್ಲ ಏಟ್ ಬಿದ್ದಿದೆ ನೋಡಿದ್ರ. ಇನ್ನೊಂದು ಸ್ಪೆ ಇದು ಶಾಂಪಲ್ ತಗೊಂಡು ಹೋಗಿದ್ದಾರೆ, ಅದು ಜಾಸ್ತಿ ಹೋಗ್ಬಿಡೈತೆ. ಇಷ್ಟೇ ಹೋಗಿರೋದು ಇದೆರಡು. ಇದು ಕ್ರೌನ್ ಪಿನ್ನಿಯನ್ನು ಚೆನ್ನಾಗೈತೆ, ಕ್ರೌನು ಚೆನ್ನಾಗೈತೆ, ಆಕ್ಸಲು ಎಲ್ಲ ಚೆನ್ನಾಗೈತೆ. ಎಲ್ಲ ಬಿಚ್ಕೊಂಡು ಹೋಗಿದ್ದಾರೆ. ಸ್ಪೈಡರ್ ಮಾತ್ರ ನೋಡಿ, ಇದು ಪಿನಿಯನ್ ಸ್ವಲ್ಪ ಏಟೈತೆ, ನಡೀತೈತೆ, ಅದೇನು ಸಮಸ್ಯೆ ಏನಿಲ್ಲ.
ನೋಡಿ ಬಿಚ್ಚಿಕ್ಕಿರೋದು ಗಡ್ಡೆ ತೋರ್ಸಿನ ತಡ್ರಿ, ಹೋಗಿರೋದು ಇಲ್ಲೆಲ್ಲ ಇಕ್ಕಿದ್ದೆ ಇಲ್ಲಿ ನೋಡಿ. ನೋಡಿದ್ರೆ ಎಲ್ಲ ಪೀಸ್ ಪೀಸಾಗಿ ಒಳಗೆ ಬಿದ್ದೋಗಿತ್ತೀವಲ್ಲ, ಎಲ್ಲ ತೆಗೆದಿಕ್ಕಿದ್ವಿ. ಎಲ್ಲ ಡೀಸೆಲ್ ಹಾಕಿ ಕ್ಲೀನ್ ಮಾಡ್ತಾಯಿದ್ದಾರೆ ಈಗ. ಎಲ್ಲ ತೊಳಸ್ಬಿಟ್ಟು ಇದು ಈ ಥರದ್ದು ಎರಡು ವಾಷರ್ ಕಿಟ್ಟೆಲ್ಲ ಹೊಸ ತಂದು ಹಾಕ್ಬೇಕು. ಬನ್ನಿ ಫಸ್ಟ್ ಎಲ್ಲ ತರಲಿ, ಆಮೇಲೆ ನೋಡೋಣ. ನೋಡಿ ಸ್ನೇಹಿತರೆ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ಡೀಸೆಲ್ ಹಾಕಿ. ಆಯಿಲ್ ಇರ್ತಾವಲ್ಲ ಅವೆಲ್ಲ ಕ್ಲೀನ್ ಮಾಡಿಬಿಡ್ತಾರೆ. ಒಂದ್ಸಲಿ ತೆಗೆದಾಗ ಪೂರ್ತಿ ಡೀಸೆಲ್ ಹಾಕಿ ತೊಳೆದು ಬಿಡ್ತಾರೆ. ಎಲ್ಲ ಡೀಸೆಲ್ ಹಾಕಿ ಕ್ಲೀನಾಗಿ ತೊಳೆದು ತೆಗೆದಿಕ್ಬೇಕು. ಪ್ರತಿಯೊಂದು ಐಟಮು ಅಷ್ಟೇ, ಆಯಿಲ್ ಚೇಂಜ್ ಮಾಡ್ಬೇಕಾರಾಗಲಿ, ಅಬ್ರೀಸ್ ಮಾಡ್ಬೇಕಾರಾಗಲಿ, ಕ್ರೌನ್ ಪಿನಿಯನು, ಗೇರ್ ಬಾಕ್ಸ್ ಬಿಚ್ಚಬೇಕಾದ್ರೆ ಪ್ರತಿಯೊಂದನ್ನು ನೋಡಿ ಎಲ್ಲ ಡೀಸೆಲ್ ಹಾಕಿ ಒಳಗಡೆ ಎಲ್ಲ ಡೀಸೆಲ್ ಹಾಕಿ ತೊಳೆದು ಬಿಡ್ತಾರೆ. ಹಳೆ ಎಲ್ಲೆಲ್ಲ ಏನು ಇರಬಾರ್ದು ಅದ್ರೊಳಗಡೆ ಎಲ್ಲ ನೋಡಿ, ಇದ್ರೊಳಗಡೆನೂ ಡೀಸೆಲ್ ಹಾಕಿ ತೊಳಿತಾರೆ. ಎಲ್ಲನೂ ತೊಳೆದ್ಬಿಟ್ಟು ನೋಡಿ ಇವೆಲ್ಲ ತೊಳೆದು ತೊಳಿತಾ ಇರೋದು. ಇವೆಲ್ಲ ಇವೆಲ್ಲ ತೊಳಿಬೇಕು. ಮತ್ತು ಇಲ್ಲೊಂದು ಐತೆ ನೋಡಿ, ಇದು ಇದನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಎತ್ತಿಕ್ತಾರೆ. ಡೀಸೆಲ್ ಹಾಕಿ ತೊಳೆದ್ಬಿಟ್ಟು ಎತ್ತಿಕ್ಬೇಕು ಇದನ್ನು. ಆಮೇಲೆ ಫಿಟ್ ಮಾಡೋದು. ಯಾವ ಗ್ಯಾರೇಜಲ್ಲೂ ಹಂಗೆ ಇದು ಮಾಡಲ್ಲ, ಎಲ್ಲನೂ ಕ್ಲೀನಾಗಿ ತೊಳೆದ್ಬಿಟ್ಟೆ ಒಂದ್ಸಲ ಬಿಚ್ಚಾದ್ಮೇಲೆ ಕ್ಲೀನಾಗಿ ತೊಳೆದ್ಬಿಟ್ಟೆ ಹಾಕೋದು. ನೋಡಿ ಇದು ಪಿನಿಯನು, ಇದು ಹೂವು, ಅದೇ ಡ್ಯಾಮೇಜ್ ಆಗೈತಲ್ಲ ಹೂವು, ಇದೇನೆ ಎರಡು ಒಂದು ಹೋಗೈತೆ. ಸ್ಪೈಡರ್ ಹೂವು ಅಂತಾರೆ ಇದಕ್ಕೆ. ಒಂದು ಶಾಂಪಲ್ ತಗೊಂಬರಕ್ಕೆ ಇದು ಹೊಸ ತಗೊಂಬರಕ್ಕೆ ಹೋಗಿದ್ದಾರೆ, ಶಾಂಪಲ್ ತಗೊಂಡು ಇದು ಒಂದು ಇಲ್ಲೇ ಇರೋದು. ಬನ್ನಿ ಎಲ್ಲ ಫಸ್ಟು ಕೆಲಸ ಆಗಲಿ ನೋಡೋಣ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ, ಆದರೆ ಇನ್ನೂ ಲೇತ್ಗೆ ಹೋಗಿರೋ ಐಟಮ್ ಬಂದಿಲ್ಲ ನೋಡಿ. ಎಲ್ಲ ಕ್ಲೀನ್ ಮಾಡಿಕ್ಕಿರೋದು ಇದೇ ಕ್ರೌನು, ಗಾಡಿ ತಿರುಗಿಸೋದು, ಅದ್ರ ಬೋಲ್ಟ್ ನಟ್ಗಳೆಲ್ಲ ಎಷ್ಟವೆ ನೋಡಿ. ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದಾರೆ ಡೀಸೆಲ್ ಹಾಕಿ. ಆದರೆ ಇದು ತೊಳೆದು ಇದು ತೊಳೆದಿಕ್ಕಿದ್ದಾರೆ ಎಲ್ಲ ಕ್ಲೀನಾಗಿ. ಐಟಮ್ ಲೇತ್ಗೆ ಹೋಗಿರೋದು ಇನ್ನೂ ಮೇಯ್ನ್ ಬಂದಿಲ್ಲ. ಒಂದು ಹೋಗಿರೋದು ನೋಡಿ, ಎಲ್ಲ ಹೋಗಿರೋದು. ಇಲ್ಲೊಂದೈತೆ ನೋಡಿ, ಇಲ್ಲಿ ಐದು ಅಲ್ಲಿ ಹೋಗಿತ್ತು.
ये नहीं अब पाँच लाख नहीं हुआ मैं फिट कर को खोल को पंप मैं बड़ा खुले में उसमें नीचे से लंबा को। ये फोन उठा करना रे उन्हें बिट को उन्नीस की बिट का क्या पूछा
ರಾಜಣ್ಣ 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 ಅವ್ರಿಗೆ ಫೋನ್ ಮಾಡೋಣ
ना बारह पटेंगे
ನೋಡಿ. ಇದು ವಾಷರ್ ಇದರಲ್ಲೇ ಬಿಟ್ಟವ್ರೆ
तुम फोन लगा को मैं इस तरह ना बिट का नहीं है टूल बॉक्स में
ರಾಜಣ್ಣ. ನೋಡಿ, ವಾಷರ್ ಇದರಲ್ಲೇ ಬಿಟ್ಟವ್ರೆ.
ಇಲ್ಲ ಹೊಸದು क्या बा हाँ अब अब क्या करता है ಇನ್ನೇ ಹಬ್ಬ ಲೆಕ್ಕ ಆಗತ್ತ ಜಸ್ಟ್ ಹೋದ್ರೆ.
ಹೊಸದಾ?
ಇದು ಆಯಿಲು, ಹೌಸಿಂಗ್ ಆಯಿಲ್. ಸೊ ಇದ್ರ ಕೆಲಸನೇ ಮೇಯ್ನು ಗಾಡಿ ಇದೆ ತಿರುಗಿಸೋದು. ಗೇರ್ ಬಾಕ್ಸಿಂದ ಸ್ಪೈಡ್ರ್ ಬರುತ್ತೆ, ಸ್ಪೈಡ್ರ್ ಇದು ಹಿಂಗಿರ್ತೈತೆ. ಅದು ತಿರುಗಿದಾಗ ಇದನ್ನು ಹಿಂಗೆ ತಿರುಗಿಸುತ್ತೆ. ಹಿಂಗೆ ತಿರುಗಿಸಿದಾಗ ಇಲ್ಲಿ ಆಕ್ಸಲ್ ಬರುತ್ತೆ ನೋಡಿ. ಇದು ಆಕ್ಸಲ್ ಐತಲ್ಲ ನೋಡಿ, ಇದು ಆಕ್ಸಲ್ ನೋಡಿ, ಆ ತುದಿ ಎಲ್ಲ ಐತಲ್ಲ ಅದು ಇಲ್ಲಿ ಬರುತ್ತೆ. ಇಲ್ಲಿಂದ ಇದು ಹಿಂಗೆ ಸೇಮ್ ಮುಂದೆ ಹಿಂದೆ ತಿರುಗೋದಿದು. ಚಿತ್ರ ವಿಚಿತ್ರವಾಗಿದಾವಪ್ಪ. ಕಂಡಿಡ್ದವನ ತಲೆ ಅವನಿಗೆ ಗೊತ್ತು ಇದನ್ನು ಕಂಡಿಡ್ದವನು. ನೋಡಿ ಎಲ್ಲ ಬಿಚ್ಚಿಕ್ಕಿದ್ದಾರೆ. ಟೈಮ್ ಬಂದ್ಬಿಟ್ಟು ಅಲ್ಲಿ ಐದು ಕಾಲಾಯಿತು, ಇನ್ನೂ ಐಟಮ್ ಬಂದಿಲ್ಲ. ಅಂದರೆ ಇವೆಲ್ಲ ತಗೊಬಂದಿದ್ದಾರೆ, ತಗೊಬಂದು ಲೇತು ಕೊಟ್ಟು ಕ್ಲೀನಾಗಿ ಸೆಟ್ಟಿಂಗ್ ಮಾಡಿ ಫಿಟ್ ಮಾಡ್ಬೇಕು. ಅವೆಲ್ಲ ಅಲ್ಲೇ ಫಿಟ್ ಮಾಡಿ ತಗೊಂಬರ್ತಾರೆ. ಫಿಟ್ ಮಾಡಿ ತಗೊಬಂದು ಮತ್ತೆ ಇದಕ್ಕೆ ಫಿಟ್ ಮಾಡಿ ಒಳಗೆ ಫಿಟ್ ಮಾಡೋದಷ್ಟೇ ಕೆಲಸ ಅಷ್ಟೇ ಅಂತ ಹೇಳ್ಬೋದು. ಆದರೆ ಇಲ್ಲೇ ಒನ್ ಅವರ್ ಕೆಲಸ ಐತೆ ಇನ್ನು. ಲೇತಿಂದ ಬಂದಾದಮೇಲೆ ಇಲ್ಲೇ ಒನ್ ಅವರ್ ಕೆಲಸ ಐತೆ ನಮ್ಮ ಜಾಕು. ಬನ್ನಿ, ಇದು ನೋಡಿ ಡೀಸೆಲ್ ತಗೊಂಡು ಕ್ಲೀನ್ ಮಾಡೋಕ್ಕಂತೇಳಿ ಡೀಸೆಲ್ ತಗೊಂಡಿರೋದು ಇದು. ನೋಡಿ ಸ್ನೇಹಿತರೆ, ಎಲ್ಲ ಬಂದು ಫಿಟ್ ಮಾಡ್ತಾರೆ ನೋಡಿ. ಹಿಂಗೆ ತಿರ್ಗೋದು ನೋಡಿದ್ರಾ, ತಿರುಗ್ತೈತೆ ನೋಡಿದ್ರಾ
ನಮ್ಮಲ್ಲ ಮಾರಕ್ ಕರೆಗರೆ
ನೋಡಿ. ಇವೆಲ್ಲ ಫಿಟ್ಟಾಗಿ ಇದು ಇದ್ರ ಮೇಲ್ಗಡೆ ಒಂದು ಬಾಡಿ ಬರುತ್ತೆ, ಕೈ ಇಟ್ಟಾರಲ್ಲ ಅವರು, ಅದ್ರ ಮೇಲೆ ಒಂದು ಬಾಡಿ ಬರುತ್ತೆ.
ಏ
ಇವಾಗ ಹಾಕ್ತಾರೆ ನೋಡಿ, ಅದು ಡ್ಯಾಮೇಜ್ ಆಗಿಬಿಟ್ಟಿತ್ತು. ಅದನ್ನು ತಗೊಂಡೋಗಿ ಲೇತು ಕೊಟ್ಟು ರೆಡಿ ಮಾಡಿಸ್ಕೊ
बड़ा करे
इससे बड़ा होना
ಬಂದಿದ್ದು. ಅದೇ ಸಿಕ್ಕಾಪಟ್ಟೆ ಲೇಟ್ ಆಗಿದ್ದು. ಇವಾಗ ಹಾಕ್ತಾರೆ ನೋಡಿ.
नहीं बाबा उम्र हुई ना बुढ़ा हो गया।
ಅದ್ರ ಮೇಲೆ ಕೆಳಗಡೆ ಒಂದು ಬಾಡಿ ಹಾಕಿದ್ದೇನೆ, ಅದ್ರ ಮೇಲೆ ಹೂವು ಮತ್ತು ಸ್ಪೈಡರು ಎಲ್ಲ ಹಾಕಿದ್ದಾರೆ, ಎಲ್ಲ ಕ್ಲಿಯರ್ ಆಗೈತೆ.
ला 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 पासा फला गाड़ी दिया है
ಅದ್ರ ಮೇಲೆ ಇದ್ರ ಮೇಲೆ ಒಂದು ಬಾಡಿ ಬರುತ್ತೆ, ಅದನ್ನು ಹಾಕಿ ಫಿಟ್ ಮಾಡಿ ಟೈಟ್ ಮಾಡ್ಬೇಕು. ಅದನ್ನು ಟೈಟ್ ಮಾಡೋದು ಅದು ಸ್ವಲ್ಪ ಏಟ್ ಬಿದ್ದಿತ್ತು, ಸ್ಕ್ರ್ಯಾಚ್ ಆಗಿಬಿಟ್ಟಿತ್ತು. ಅದನ್ನು ತಗೊಂಡೋಗಿ ಲೇತು ಕೊಟ್ಟು ಎಲ್ಲ ರೆಡಿ ಮಾಡಿಸಿ ತಗೊಬಂದಿರೋದು. ಇದೇ ಲೇಟಾಗಿದ್ದು ನಮಗೆ. ಅದು ಲೇಟಾಗಿಲ್ಲ ಅಂತ ನೋಡಿ ಫಿಟ್ ಮಾಡೋದು ನೋಡ್ದ ಇದು ನೋಡಿ, ಅದು ಆಗ್ತಾಯಿದ್ದಾನೆ ಅಂತ ಹೇಳ್ರಿ. ನೋಡಿ ಅದು ಆಗ್ತಾಯಿದ್ದಾನಲ್ಲ, ಅದೇ ಲೇಟಾಗಿದ್ದು. ಲೇತು ಕೊಟ್ಟೆಲ್ಲ ರೆಡಿ ಮಾಡ್ಕೊ ಬಂದೈತೆ. ಈಗೆಲ್ಲ ಫಿಟ್ ಮಾಡ್ಕೊಂಡು ಅಲ್ಲೇ ಟೈಮ್ ಬೇರೆ ಆಗೋಯ್ತು.
बोल्टाने बोल्टाने बोल्टाने
ನೋಡೋಣ ಎಷ್ಟೊತ್ತು ಫಿಟ್ ಮಾಡ್ತಾರಂತ. ಆದಷ್ಟು ಬೇಗ ಫಿಟ್ ಮಾಡ್ಕೊಂಡು ಹೊರಡ್ಬೇಕು. ಅಲ್ಲೇ ಲೇಟ್ ಆಗಿಬಿಟ್ಟೈತೆ, ಇನ್ನು ಎಷ್ಟೊತ್ತಾಗುತ್ತೆ ನೋಡೋಣ.
बिटला दिया नहीं उन्हें फोन करबा
बहुत कुछ लग दिया दिया बा बेटू भी राड।
हंड्रेड है तो बिट भी दिया उन्हें।
ನೋಡಿ ಸ್ನೇಹಿತರೆ, ಟೈಮ್ ಬಂದ್ಬಿಟ್ಟು ಏಳುವರೆ ಎಂಟು ಗಂಟೆ ಆಯ್ತಾ ಬಂತು. ನೋಡಿ ಇನ್ನೂ ಫಿಟ್ ಮಾಡ್ತಾಯಿದ್ದಾರೆ. ಆಚೆ ಎಲ್ಲ ಫಿಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇವಾಗ ಒಳಗಡೆ ಫಿಟ್ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸೊಳ್ಳೆ ಸಿಕ್ಕಾಪಟ್ಟೆ ವೇಸ್ಟ್ ಬೆಂಕಿ ಹಚ್ಕೊಂಡು ಕಾಯ್ಕೊಂಡು ಕೂತಿದ್ದೀನಿ ನಾನು. ಅವ್ರು ಒಳಗಡೆ ಲೈಟ್ ಹಾಕ್ಕೊಂಡು ಫಿಟ್ ಮಾಡ್ತಾಯಿದ್ದಾರೆ.
ಎಲ್ಲರೂ ಮನೆ ಕಡೆ ಹೋದರು, ನಮ್ದು ಇನ್ನೂ ಗ್ಯಾರೇಜಲ್ಲಿ ಗಾಡಿ ಕೆಲಸನೇ ಆಗಲಿಲ್ಲ. ನಮ್ಮೊಂದು ಮೆಕ್ಯಾನಿಕ್ ಇವತ್ತು ಎಷ್ಟೊತ್ತಾದ್ರು ಪರವಾಗಿಲ್ಲ, ಅದನ್ನು ಫಿಟ್ ಮಾಡೇ ಬಿಡೋದು ಅಂತೇಳಿ ಫಿಟ್ ಮಾಡಿ ರೆಡಿ ಮಾಡ್ತಾವನೆ. ಯಾಕಂದರೆ ಲೋಡ್ ಆಗೈತಲ್ಲ ಗಾಡಿ, ನಿನ್ನೆ ಲೋಡ್ ಆಗಿರೋ ಗಾಡಿ ಇವತ್ತು ನಾನು ಗೋವಾ ಹೋಗಲೇಬೇಕು, ನಾಳೆ ಬೆಳಗ್ಗೆ ಗೋವಾ ಹೋಗಲೇಬೇಕು. ಹಂಗಾಗಿ ರೆಡಿ ಮಾಡ್ತಾ ಇರೋದು. ನೋಡಿ ಕತ್ಲೆ ಮಿಷಿನ್ ಬೇರೆ ತಂದವನೆ ಟೈಟ್ ಮಾಡೋಕ್ಕೆ. ಈ ಬೆಂಕಿ ಹಚ್ಚಿದ ಮೇಲೆ ಸ್ವಲ್ಪ ಸೊಳ್ಳೆ ಅದು ಕಾಟ ಕಡಿಮೆ ಆಯಿತು. ಸಿಕ್ಕಾಪಟ್ಟೆ ಸೊಳ್ಳೆ ಇತ್ತು. ಅಲ್ಲಿ ಬಿದ್ದರೆ ವೇಸ್ಟೆಲ್ಲ ತಗೊಬಂದು ಹಚ್ಚಿ ಬೆಂಕಿ ಹಚ್ಕೊಂಡು ಕೂತ್ಕೊಂಡಿದ್ದೀನಿ, ಸೊಳ್ಳೆ ಕಸ್ದೇ ಇರಲಿ ಅಂತೇಳಿ. ಅಯ್ಯೋ ಸಿಕ್ಕಾಪಟ್ಟೆ ಸೊಳ್ಳೆ ಇಲ್ಲಿ ನೋಡಿ. ಇಲ್ಲೊಂದು ವೇಸ್ಟ್ ಹಾಕ್ತಾಯಿದ್ದೀನಿ. ವೇಸ್ಟ್ ಹಾಕ್ಕೊಂಡು ಕೂತ್ಕೊಂಡು ಬೆಂಕಿ ಹಚ್ಕೊಂಡು ಕೂತ್ಕೊಂಡಿರೋದು. ಅವ್ರ ಪಾಟಿಗೆ ಅವ್ರ ಕೆಲಸ ಮಾಡ್ತಾರೆ, ನಾನು ಪಾಟಿಗೆ ಕೂತ್ಕೊಂಡು ನೋಡ್ತಾ ಇದ್ದೀನಿ. ಬನ್ನಿ, ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ನೋಡಿ ಇವಾಗ ಜಾಕ್ ತೆಗೆದ್ರು, ಇನ್ನು ಬೋಲ್ಟೆಲ್ಲ ಫಿಟ್ ಮಾಡ್ಬೇಕಷ್ಟೇ. ಹೌದಿಂಗೆ ಕೂರಿಸ್ಬಿಟ್ರು, ಇನ್ನು ಬೋಲ್ಟ್ ಫಿಟ್ ಮಾಡ್ಬೇಕಷ್ಟೇ ಅಲ್ಲಿ. ನೋಡಿ ಫಿಟ್ ಮಾಡಿ ಟೈಟ್ ಮಾಡ್ತಾಯಿದ್ದಾನೆ, ಮಿಷಿನಲ್ಲಿ ಟೈಟ್ ಮಾಡ್ತಾರೆ ಎಲ್ಲ ಎಲ್ಲ ಮಿಷಿನಲ್ಲಿ ಟೈಟ್ ಮಾಡ್ತಾರೆ ಇವಾಗೆಲ್ಲ. ಮುಂಚೆ ಎಲ್ಲ ಕೈಯಲ್ಲಿ ಟೈಟ್ ಮಾಡೋರು, ಇವಾಗೆಲ್ಲ ಮಿಷಿನೇ. ಬನ್ನಿ ಫಸ್ಟು ಟೈಟ್ ಮಾಡಿಸ್ಕೊಂಡು ಇಲ್ಲಿಂದ ಹೊರಡೋಣ. ಆ ಸ್ನೇಹಿತರೆ, ನಮ್ಮ ಟೈಮೇ ಚೆನ್ನಾಗಿಲ್ಲ. ಬೆಳಗ್ಗೆ ಎದ್ದು, ನಿನ್ನೆ ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದೆ ಅಂತ ಗೊತ್ತಿಲ್ಲ. ನೋಡಿ ಅಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಮುಂದೆ ಬಂದರೆ ಅಲ್ಲಿಂದ ಒಂದು ಕಿಲೋಮೀಟ್ರ್ ಬಂದಿಲ್ಲ, ಮತ್ತೆ ಸೌಂಡ್ ಬಂತು ಗಡ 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 ಅಂತ. ಏನು ಅಂದ್ಬಿಟ್ಟು ಮತ್ತೆ ಬಂದರೆ ಸೆಂಟ್ರ್ ಜಾಯಿಂಟ್ ಬೇರಿಂಗ್ ಹೋಗಿತ್ತು. ಸೆಂಟ್ರ್ ಜಾಯಿಂಟ್ ಬೇರಿಂಗ್ ಎಲ್ಲ ಹಾಕ್ಬಿಟ್ಟು ಅಲ್ಲಿಂದ ಮತ್ತೆ ಮೂವ್ ಮಾಡ್ಕೊಂಬಂದು ಮತ್ತೆ ಅದೇ ಸೌಂಡ್ ಬರ್ತೈತೆ. ಆಮೇಲೆ ನೋಡಿದ್ರೆ ಇದು ಬೇರಿಂಗ್ ಹೋಗ್ಬಿಡೈತೆ ನೋಡಿ. ಅಪ್ಗ್ರೀಸ್ ಆಗಲಿಲ್ಲ, ಬೇರಿಂಗ್ ಎಲ್ಲ ಹೋಗಿ ವೀಲ್ ಔಟ್ ಹೊಡೆದು ಈ ಥರ ಆಗೈತೆ.
ये ले लगा रे क्या था और आपके सिमा ले लगा अपने सिमा ले
ನಾವು ಅಪ್ಪಿ ತಪ್ಪಿ ಏನಾರು ಗಾಡಿ ರನ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರೆ, ಅಪ್ಪಿ ತಪ್ಪಿ ನೋಡಿ ಹೆಂಗಾಗೈತೆ. ಅಪ್ಪಿ ತಪ್ಪಿ ನಾವು ಏನಾರು ಗಾಡಿ ಇದನ್ನು ಸೌಂಡ್ ಕೇಳಿಸ್ಕೊಳ್ದೆ ರನ್ ಮಾಡ್ಕೊಂಡು ಹೋಗಿದ್ರೆ ಟೈರ್ ಕಿತ್ಕೊಂಡು ನನಕಿಂತ ಮುಂದೆ ಓಡೋಗ್ಬಿಡೋದು, ನಮ್ಮ ಗಾಡಿಗಿಂತ ಮುಂದೆ ಟೈರ್ ಓಡೋಗ್ಬಿಡೋದು. ಆ ಥರ ಇನ್ನೇನು ಅಷ್ಟೊಂದು ಪೊಸಿಷನ್ ಬಂದ್ಬಿಡ್ತು. ಗಡ್ಡ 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 ಅಂತೈತೆ. ನಾನು ಏನು ಸೌಂಡು ಅಂತ ಮತ್ತೆ ಮೆಕ್ಯಾನಿಕ್ ಫೋನ್ ಮಾಡಿ ಕರೆಸ್ದೆ, ಅಣ್ಣ ಮತ್ತೆ ಸೌಂಡ್ ಬರ್ತೈತೆ ಅಂದ್ರೆ ಬಂದ. ಅವ್ನು ಬಂದು ಟೂ ವೀಲರಾಗೆ ಸೈಡಲ್ಲೇ ಬಂದ. ನೀನು ಓಡಿಸು, ನಾನು ಟೂ ವೀಲರ್ ಬರ್ತೀನಿ ಅಂತೇಳಿ ಪಕ್ಕದಲ್ಲೇ ಬಂದಾಗ ನೋಡಿದ್ರೆ ಬೇರಿಂಗ್ ಹೋಗಿ ಲಡ ಲಡ ಅಂತ ಟೈರೇ ಔಟ್ ಹೊಡಿತಾ ಐತೆ. ಅಷ್ಟು ಇಷ್ಟೊತ್ತು ಎಷ್ಟೊತ್ತಾರು ರೆಡಿ ಮಾಡೇ ಮಾಡ್ತೀನಿ ಅಂತ ಐಟಮ್ ಎಲ್ಲ ತರ್ಸೋಕೆ ಕಳ್ಸವ್ರೆ. ಎಲ್ಲ ಕ್ಲೀನ್ ಮಾಡಿ ಇವತ್ತು ಎಷ್ಟೊತ್ತಾರು ಬಿಡಲ್ಲ, ಫಿಟ್ ಮಾಡ್ಕೊಂಡು ಹೊರಡೋದು. ಟೈಮ್ ಆಲೇ ಇವಾಗ ಹನ್ನೆರಡು ಗಂಟೆ ಆಗ್ಬಿಡೈತೆ. ಎಷ್ಟೊತ್ತಾರು ರೆಡಿ ಮಾಡ್ತೀನಿ ಅಂತೇಳಿ ಹೋಗೋಣ ಐಟಮ್ ತರೋಕ್ಕೆ. ಬನ್ನಿ ಎಷ್ಟೊತ್ತಾಗುತ್ತೆ ನೋಡೋಣ, ರೆಡಿ ಮಾಡ್ಕೊಂಡು ಇವತ್ತು ಬಿಡಲೇಬೇಕು. ನೋಡಿ ಸ್ನೇಹಿತರೆ, ಇವಾಗ ಎಲ್ಲಿದ್ದೀನಿ ಅಂದರೆ ದಾವಣಗೆರೆ ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಬಿಟ್ಟವನು ಬೆಂಗಳೂರು, ನಾನು ಸ್ಟಾಪಾಗಿ ಹೊಡ್ಕೊಂಬರ್ತಾಯಿದ್ದೀನಿ. ಈ ಟ್ರಿಪ್ಪಲ್ಲಂತೂ ನನಗೆ ಭಾಳ ಅಂದರೆ ಗಾಡಿ ನಿನ್ನೆ ಮಾಡಿದ ಕೆಲಸ ರಿಪೇರಿಗೆ ಅಂತೂ ರಾತ್ರಿ ಕರೆಕ್ಟಾಗಿ ಎಷ್ಟು ಎರಡೂವರೆ ಟೈಮ್ ಆಗಿದ್ದು. ಗಾಡಿ ರಿಪೇರಿ ರೆಡಿ ಆಗ್ಬೇಕಾದ್ರೆ ಎರಡೂವರೆ. ಹೊಸಿ ಹಿಂಸೆ ಕೊಟ್ಟಿಲ್ಲ, ಹೊಸಿ ಸಮಸ್ಯೆ ಕೊಟ್ಟಿಲ್ಲ ನಮಗೆ, ಅಷ್ಟು ಪ್ರಾಬ್ಲಮ್ ಕೊಟ್ಬಿಡ್ತು. ಬರೀ ಒಂದೇ ಸಲ ಎಲ್ಲ ರಿಪೇರಿ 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 ಅಂದರೆ ಅದು ಆಗಿರೋದೇ ಒಂದು, ನಾವು ಮಾಡಿರೋದೇ ಒಂದು. ನೋಡಿದ್ದು ಹಾಸ್ಪಿಟ್ಲು ಕ್ಯಾನ್ಸರ್ ಹಾಸ್ಪಿಟ್ಲ್ ಅಂತೇಳಿ ಇದು ದಾವಣಗೆರೆ ಬೈಪಾಸಲ್ಲಿ ಆಗಿರೋದೇ. ಲಾಸ್ಟ್ ಮಾಡಿದ್ವಲ್ಲ ಬೇರಿಂಗು, ವೀಲ್ ಬೇರಿಂಗ್ ಹೋಗಿತ್ತಲ್ಲ, ಆ ಬೇರಿಂಗ್ ಹೋಗಿರೋ ಸೌಂಡು ನಾವೇನು ಮಾಡಿದ್ದೀವಿ, ಕ್ರೌನ್ ಪಿನಿಯನ್ ಅಂತೇಳಿ ಬಿಚ್ಚಿದ್ವಿ. ಅಂದರೆ ಅದು ಹೋಗ್ಬಿಟ್ಟಿತ್ತು, ಬಿಚ್ಚಿದ ತಕ್ಕನಂಗೆ ಅದು ಹೋಗಿತ್ತು. ಅದು ಏನಾರು ಓಡಿಸಿದ್ರೆ ಇನ್ನೊಂದು ಒಂದು ಟ್ರಿಪ್ಪು ಎರಡು ಟ್ರಿಪ್ಪಿಗೆ ಅದು ಕಿತ್ಕೊಂಬಿಡೋದು. ಆದರೆ ನಾವು ಅದೇ ಸೌಂಡ್ ಅಂತ ಬಿಚ್ಚಿಬಿಟ್ಟಿದ್ವಿ. ಬಿಚ್ಚಿ ಎಲ್ಲ ರೆಡಿ ಮಾಡಿದ್ವಿ. ತಿರ್ಗಾ ಅಲ್ಲಿಂದ ಮೂವ್ ಮಾಡ್ಕೊಂಡು ಬಂದರೆ ಮತ್ತೆ ಸೌಂಡ್ ಬರೋಕ್ಕೆ ಶುರುವಾಯಿತು. ಅವ್ನು ಫೋನ್ ಮಾಡಿ ಕರೆದೆ, ಅಣ್ಣ ಮತ್ತೆ ಸೌಂಡ್ ಬರ್ತದೆ ಅಂದಮೇಲೆ ಮೆಕ್ಯಾನಿಕ್ ಬಂದ. ಬಂದು ಅವನೇನು ನೋಡಿದ, ಸೆಂಟ್ರ್ ಜಾಯಿಂಟ್ ಬೇರಿಂಗ್ ಹೋಗ್ಬಿಡೈತೆ, ಜಾಮ್ ಆಗ್ಬಿಡೈತೆ, ಅದ್ರಲ್ಲಿ ಬೆಂಕಿ ಕಿಡಿ ಬೇರೆ ಬರ್ತಾಯಿತ್ತು, ಜಾಮ್ ಆಗ್ಬಿಡೈತೆ, ಅದರದ್ದೇ ಸೌಂಡು ಅಂದ. ಮತ್ತೆ ತಿರ್ಗಾ ಅಷ್ಟೊತ್ತಿನಲ್ಲೇ ಬಿಡಲಿಲ್ಲ ಅವನು, ಬಿಚ್ಚಿ ತಗೊಬಂದೆಲ್ಲ ರೆಡಿ ಮಾಡಿಸ್ದ. ರೆಡಿ ಮಾಡಿ ಮತ್ತೆ ಚೆಕ್ ಮಾಡೋಣ, ಟ್ರೈ ಮಾಡೋಣ ಅಂತೇಳಿ, ಟೆಸ್ಟ್ ಮಾಡೋಣ ಅಂತೇಳಿ ಮತ್ತೆ ಮೂವ್ ಮಾಡ್ಕೊಂಡು ಬಂದರೆ ಮತ್ತೆ ತಿರ್ಗಾ ಸೌಂಡು. ತಿರ್ಗಾ ಏನು ಸೌಂಡ್ ಬರ್ತೈತೆ ಅಂತೇಳಿ ಟೂ ವೀಲರಾಗೆ ಒಬ್ಬರು ನಮ್ಮ ಓನರ್ ಒಂದು ಕಡೆ, ಅವರು ಒಂದು ಕಡೆ, ಲೆಫ್ಟು ರೈಟಲ್ಲಿ ಇಬ್ಬರು ಇದ್ಕೊಂಡು ನಾನು ಗಾಡಿ ಓಡಿಸ್ಕೊಂಡ್ ಬರುತ್ತಾ ಇದ್ದೆ. ಆಮೇಲೆ ನೋಡಿದ್ರೆ ವೀಲ್ ಬೌಟ್ ಹೊಡಿತಾ ಐತೆ. ಆಮೇಲೆ ತಿರ್ಗಾ ಅದನ್ನೂ ಬಿಡಲಿಲ್ಲ. ಆಮೇಲೆ ಲೈನರ್ ಗೀನರೆಲ್ಲ ಹೋಗ್ಬಿಡಿತ್ತು. ಅಷ್ಟೊತ್ತಿನಲ್ಲೇ ಲೈನರೆಲ್ಲ ಒಡೆಸಿ ಬೇರಿಂಗೆಲ್ಲ ತಂದು ಫಿಟ್ ಮಾಡಿ ಫಿಟ್ ಮಾಡೋಷ್ಟೊತ್ತಿಗೆ ಎರಡೂವರೆ ಆಗೋಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮು. ಏನು ಒಂದು ಒಳ್ಳೆ ಬೆನಿಫಿಟ್ಟಪ್ಪ ಅಂದರೆ, ಇವೆಲ್ಲ ರೋಡಲ್ಲಿ ಕಿತ್ಕೋಬೇಕಾಗಿರೋದು ಅಲ್ಲೇ ಕಿತ್ಕಂತು. ಹಂಗಾಗಿ ನಮಗೆ ಒಂದು ಸ್ವಲ್ಪ ಫ್ರೀಯಾಗಾಯಿತು. ಅದೇನಾರು ಅಪ್ಪಿ ತಪ್ಪಿ ಅರ್ಧ ದಾರಿಯಲ್ಲಿ ಕಿತ್ಕೊಂಡಿದ್ರೆ ವೀಲ್ ಕಿತ್ಕೊಂಡು ನಮ್ಗಿಂತ ಮುಂದೆ ಹೋಗೋದು, ಯಾರಿಗಾರು ಹೊಡೆದ್ರೆ ಹೆಚ್ಚು ಕಮ್ಮಿ ಆಗೋದು, ಅವೆಲ್ಲ ತಪ್ಪು ಪ್ರಾಬ್ಲಮ್ಗಳು ಅಲ್ಲೇ ಇರೋದ್ರಿಂದ ನಮಗೆ ಸ್ವಲ್ಪ ಖರ್ಚು ಕಡಿಮೆ ಆಯಿತು. ಒಂದೇ ಸಲ ಎಲ್ಲ ಕೆಲಸ ಮಾಡ್ಕೊಂಡು ಬಿಟ್ಟಿದ್ದೀವಿ. ಈಗ ನೋಡಿ, ಇದೆಲ್ಲ ದಾವಣಗೆರೆ ಬೈಪಾಸು. ಆರಾಮಾಗಿ ಹೋಗೋಣ, ಬೆಳಕರಿಯೋಷ್ಟೊತ್ತಿಗೆ ಹೋಗಲೇಬೇಕು. ಹೋಗಿ ಇವತ್ತು ಬೆಳಗ್ಗೆ ಎಷ್ಟೊತ್ತರ ಆಗಲಿ ಹೋಗಿ ಗಾಡಿ ಕಾ ಏಳು ಗಂಟೆ ಅಷ್ಟೊತ್ತಿಗೆ ಬರ್ತೀನಂತ ಹೇಳಿದ್ದೀನಿ. ಅಷ್ಟೊತ್ತಿಗೆಲ್ಲ ಹೋಗಿ ಗಾಡಿ ಖಾಲಿ ಮಾಡಿಸ್ಲೇಬೇಕು. ಪಾರ್ಟಿ ಅಂತೂ ಹಿಂಸೆ ಇಕ್ಬಿಟ್ಟ, ಎರಡು ದಿವಸ ಆಗೋಯ್ತು ಲೋಡಾಗಿ, ಇನ್ನೂ ಬಂದಿಲ್ಲ, ಅರ್ಜೆಂಟ್ ಇದೆ ಬನ್ನಿ ಬನ್ನಿ ಅಂತ. ನಾವು ಹೇಳ್ದಪ್ಪ ಗಾಡಿ ಈ ಥರ ಪ್ರಾಬ್ಲಮ್ ಆಗವೆ, ನಾಳೆ ಬೆಳಗ್ಗೆನೇ ಬರ್ತೀನಂತ ಹೇಳಿದ್ದೀನಿ ಹಂಗಂತ ಒಪ್ಕೊಂಡವನೇ. ಬನ್ನಿ ಇವಾಗ ನಾವು ಆರಾಮಾಗಿ ಹೋಗೋಣ. ಆಯ್ತು ಸ್ನೇಹಿತರೆ, ಇವಾಗ ನೋಡಿ ಎಲ್ಲಿದ್ದೀನಿ ಅಂದರೆ ಹುಬ್ಳಿ ಕೊಬ್ಬೂರು ಬೈಪಾಸ್. ನೋಡಿ ಫ್ಲೈಓವರ್ ಮಾಡ್ತಾಯಿದ್ದಾನೆ ಟೋಲ್ದು. ಅಂದರೆ ಇದು by Hubli Dharwad bypass four line ಮಾಡ್ತಾ ಇದ್ದಾನೆ ಗೊತ್ತಾ, ಅದ್ರದ್ದು ಇಲ್ಲಿ ಫ್ಲೈಓವರ್ ಬರ್ತೈತೆ. ನಾನ್ ಸ್ಟಾಪ್ ಡೈರೆಕ್ಟು ಫ್ಲೈಓವರ್ ಮೇಲೆ ಬರಂಗೆ ಮಾಡ್ತಾವ್ರೆ. ಕೆಲವೇ ಕೆಳ ಕೆಳಗಡೆ ಹಿಂಗೆ ಹೋದರೆ ಸ್ವಲ್ಪ ಜಾಮೆಲ್ಲ ಆಗೋದು ಅವಾಗ. ರೈಟಿಗೆ ಹುಬ್ಳಿ ಕಡೆ ಸಿಟಿ ಹೋಗೋದು, ಸಿಟಿ ಕಡೆಯಿಂದ ಬರೋದೆಲ್ಲ ಐತಲ್ಲ, ಹಾಗಾಗಿ ಫ್ಲೈಓವರ್ ಮಾಡ್ತಾವ್ನೆ ಇವಾಗ. ಇದು ಫ್ಲೈಓವರ್ ಮಾಡಿಬಿಟ್ಟು ಅಂದರೆ ಇಲ್ಲಿ ನಮಗೆ ಟ್ರಾಫಿಕ್ಕು ಕಡಿಮೆ ಆಗ್ಬಿಡ್ತೈತೆ. ಪ್ಲಸ್ ಇನ್ನೊಂದು ಆರ್ ಟಿ ಓದು ಸ್ವಲ್ಪ ಸಮಸ್ಯೆ ಕಡಿಮೆ ಆಗುತ್ತೆ. ಯಾಕಂದರೆ ಅಲ್ಲಿ ಆರ್ ಟಿ ಆಫೀಸ್ ಅಲ್ಲೇ ಐತೆ. ಈ ರೋಡಲ್ಲಿ ಬಂದಿದ್ರೆ ನೋಡ್ಕೊಂಡು ಓಡ್ಬರ್ತಾನೆ, ನಮ್ಮ ಗಾಡಿ ನೋಡಿಸ್ಕೊಂಡು ಓಡ್ಬರ್ತಾನೆ. ಫ್ಲೈಓವರ್ ಆಗ್ಬಿಟ್ರೆ ನಾವು ಫ್ಲೈಓವರ್ ಮೇಲೆ ಹೋಗ್ತಿರ್ತೀವಲ್ಲ, ಅವ್ನಿಗೆ ಗೊತ್ತಾಗಲ್ಲ. ಹಂಗಂದ ಆಗಲ್ಲ, ಹೇಳಲಿಕ್ಕಾಗಲ್ಲ. ಫ್ಲೈಓವರಿಂದ ಹಿಂದೆ ಮುಂದೆ ಬಂದು ನಿಂತ್ಕೊಂಬಿಡ್ತಾನೆ. ಅದು ಹೆಂಗಂಗೋ ಒಟ್ಟಿನಲ್ಲಿ ಅವ್ರಿಗೊಂದು ದಾರಿ ಇದ್ದೇ ಇರ್ತವೆ, ಅವ್ರು ಬರ್ತಾರೆ. ಬನ್ನಿ, ನಾವು ಏನು ಮಾಡೋಕ್ಕಾಗಲ್ಲ. ಟೈಮ್ ಬೇರೆ ಆಗ್ತಾ ಬಂದಿದೆ ಇವಾಗ. ಟೈಮ್ ಬಂದ್ಬಿಟ್ಟು ಹನ್ನೆರಡೂವರೆ ಒಂದು ಗಂಟೆ ಇವಾಗ. ಹನ್ನೆರಡುವರೆ ಒಂದು ಗಂಟೆ ಆದಷ್ಟು ಬೆಳಕರಿಯೋಷ್ಟೊತ್ತಿಗೆ ಹೋಗ್ಬೇಕು. ಇನ್ನೂ ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಇದೆ ನಮಗೆ ಮಾಪ್ಸ. ಮಾಪ್ಸ ಬಿಟ್ಟು ಐದು ಕಿಲೋಮೀಟ್ರ್ ಹೋಗ್ಬೇಕಂತೆ ಪಾಯಿಂಟು. ಏನೋ ಬಿನಾನಿ, ಬಿನಾನಿ ಅಂತ ಊರ ಹೆಸರೇ ಬಿನಾನಿ. ಬಿನಾನಿ ಪೆಟ್ರೋಲ್ ಬಂಕ್ ಹತ್ರ ಬನ್ನಿ ಅಂತ ಹೇಳವನೆ, ಊರ ಹೆಸರೇ ಬಿನಾನಿ ಅಂತೇಳಿ.
ಬನ್ನಿ, toll Hubli Dharwad Hubli Dharwad bypass toll ಅಂತೂ ರೀಚ್ ಆಗಿದ್ದೀವಿ. ಆರಾಮಾಗಿ ಆರಾಮಾಗಂತೂ ಹೋಗೋಕ್ಕಾಗಲ್ಲ, ಆದಷ್ಟು ದಬಾಯಿಸ್ಕೊಂಡು ಹೋಗಿ. ಇಲ್ಲಿವರೆಗೂ ದಬಾಯಿಸ್ಕೊ ಬಂದ್ವಿ. ಈ ಇನ್ನೊಂದು ಇಲ್ಲಿಂದ ಈ ಕಡೆ ದಬಾಯ್ಸೋಕ್ಕಾಗಲ್ಲ, ಯಾಕಂದರೆ ಸಿಂಗಲ್ ರೋಡುಗಳು. ನಮ್ಮ ಧಾರವಾಡದಿಂದ ಲೆಫ್ಟ್ ಹೊಡೆದ್ಬಿಟ್ಟಂದ್ರೆ ಪೂರ್ತಿ ಸಿಂಗಲ್ ರೋಡೇ. ಧಾರವಾಡದಿಂದ ನಾವು ಲೆಫ್ಟ್ ಹೊಡೆದ್ಬಿಟ್ರೆ ಪೂರ್ತಿ ಸಿಂಗಲ್ ರೋಡೇ. ಅಲ್ಲೆಲ್ಲ ಈ ಥರ ಇಲ್ಲಿಂದ ಓಡಿಸ್ಕೊ ಬಂದಂಗೆ ಅಲ್ಲಿ ಓಡ್ಸೋಕ್ಕಾಗಲ್ಲ. ಆದಷ್ಟು ಟ್ರೈ ಮಾಡ್ಕೊಂಡು ಬೆಳಗ್ಗೆ ಏನೇ ಆಗಲಿ ರೀಚ್ ಮಾಡಲೇಬೇಕು. ಇಲ್ಲಾಂದರೆ ಪಾರ್ಟಿ ಕೈಯ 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 ಅಂತ ಎಗರಾಡ್ತಾನೆ. ಹಂಗಾಗಿ ಹೋಗ್ತಾಯಿದ್ದೀನಿ. ಊಟ ತಿಂಡಿ ಅಂತೂ ಮಾಡೇ ಇಲ್ಲ. ಟೀಯಲ್ಲಿ ಇದಕ್ಕೂ ನಿಲ್ಲಿಸ್ತಾವನು, ಮತ್ತೆ ಎಲ್ಲೂ ಟೀಗೂ ನಿಲ್ಲಿಸಿಲ್ಲ. ಸೀದಾ ಸೀದಾ ಬರ್ತಾಯಿದ್ದೀನಿ. ಇಲ್ಲೆಲ್ಲರ ಮುಂದೆ ಧಾರವಾಡದಿಂದ ಲೆಫ್ಟ್ ಹೊಡೆದು ಎಲ್ಲರ ಟೀ ಸಿಕ್ಕರೆ ಒಂದ್ಸಲ ನಿಲ್ಲಿಸಿ ಟೀ ಕುಡ್ಕೊಂಡು ಹೋಗೋದು. ನಾನೊಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಒಂದ್ಸರಿ ಟೀಗೆ ನಿಲ್ಲಿಸ್ತಾ ಇದ್ದೆ. ಈ ಟ್ರಿಪ್ಪಲ್ಲಂತೂ ಎಲ್ಲೂ ನಾನ್ ಸ್ಟಾಪ್ ಬರೀ ಹೊಡೆಯೋದೇ ಆಗ್ಬಿಡುತ್ತೆ, ನಿಲ್ಸೋಕ್ಕೆ ಆಗ್ತಿಲ್ಲ. ನಿಲ್ಸಿರೋ ಟೈಮ್ ಎಷ್ಟಾಗುತ್ತೆ ಅಂದ್ಕೊಂಡು ಗಾಡಿ ಹೊಡೆಯೋದೇ ಆಗ್ಬಿಡುತ್ತೆ ನಮಗೆ. ಬನ್ನಿ, ಹುಬ್ಳಿ ಬೈಪಾಸು ಪಾಸ್ ಆದ್ವಿ, ಟೋಲ್ ಪಾಸ್ ಆದ್ವಿ. ನೆಕ್ಸ್ಟು ಧಾರವಾಡದಲ್ಲಿ ಹೋಗಿ ಲೆಫ್ಟ್ ಹೊಡ್ಕೊಂಡ್ರೆ ಅಲ್ಲಿಂದ ಸೀದಾ ಒಂದೇ ರೋಡು, ರಾಮನಗರ ಗೋವಾ.